ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ, ಏನು ಸಮಾಚಾರ? ಏನು ನಮ್ಮ ಕೆಂಪಕ್ಕ ಬಂದ್ಬಿಟ್ಟಾಳೆ? ಯಾವಾಗಲೂ ದೊಡ್ಡವ ಬತ್ತಿದ್ಲು, ಇದ್ದಕ್ಕಿದ್ದಂಗೆ ಕೆಂಪಕ್ಕ ಬಂದ್ಬಿಟ್ಟಾಳಲ್ಲ, ಏನು ಸಮಾಚಾರ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ? ಅದೇ ಕಣ್ರಪ್ಪ, ಇವತ್ತು ಬೆಳಿಗ್ಗೆಯಿಂದನೂ ವೀಡಿಯೋ ಅಪ್ಲೋಡ್ ಮಾಡ್ಕೊ ಬರ್ತಾವಿ. ಇದೇನಿದು ಬರೀ ಕೆಂಪಕ್ಕ, ಸುಬ್ಬಪ್ಪ, ಕಂಬ್ಳಿ, ಬರೀ ಇವ್ರು ಇವರೇ ಬರ್ತಾವ್ರಲ್ಲ, ಇದೇ ನಮ್ಮ ದೊಡ್ಡವ, ನಿಂಗವ್ವ, ಮಾದೇವ, ತಮ್ಮೇಗೌಡ್ರು ಯಾರು ಪತ್ತೆನೇ ಇಲ್ವಲ್ಲ, ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ. ಹಂಗೆ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲೂ ಅಷ್ಟೇ, ಬರೀ ಸುಶೀಲ ಬಂದ್ಲವ್ರ ಅಪ್ಪ ಅಂದ, ಬರೀ ಇಂಥವೇ ಬರ್ತಾವಲ್ಲ, ಇನ್ನು ಬುಂಡಿ ದೊಡ್ಡ ಬುಂಡಿ ಇವ್ರು ಯಾರು ತೋರಿಸ್ತಾ ಇಲ್ವಲ್ಲ ಅಂತ ನಿಮಗೂ ಇದಾಗಿರ್ತದೆ. ಇದನ್ನ ಆ್ಯಪ್ ಸರಿ ಆದ್ಮೇಲೆ ಹಿಂಗೆ ಮಾಡ್ತಾವ್ರಲ್ಲ ಅಂದ್ಬಿಟ್ಟು. ನೋಡ್ರಪ್ಪ, ಅದು ಕಸ್ಟಮೈಸ್ ನಾವು ಕಸ್ಟಮೈಸ್ ಕ್ಯಾರೆಕ್ಟ್ರು ಅಂತ ಅದನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಅವೆಲ್ಲವ ಈಗ ನಮ್ಮದು ಸರ್ವರ್ ಪ್ರಾಬ್ಲಮ್ ಆಗಿದ್ದಾಗ ಹೋಗ್ಬಿಟ್ಟದೆ, ಮತ್ತೆ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಅದು ಆಯ್ತೇ ಇಲ್ಲ. ಯಾಕೆಂದ್ರೆ ಅದೇನು ಪ್ರಾಬ್ಲಮ್ ಆಗೋದಲ್ಲ, ಅದರಿಂದ ಏನಾದ್ರು ಒಂದು ಇವತ್ತು ಇಲ್ಲ ನಾಳೆ ಹೊತ್ತಿಗೆ ಸರಿ ಆಯ್ತದೆ. ಸರಿ ಆದಮೇಲೆ ಆ ಕ್ಯಾರೆಕ್ಟರ್ಗಳನ್ನ ಮಾಮೂಲಿ ದೊಡವ, ಕೆಂಪಕ್ಕ ಅವೆಲ್ಲ ದೊಡವ, ನಿಂಗಮ್ಮ, ಸಾವಿತ್ರಕ್ಕ ಇವೆಲ್ಲ ಕ್ಯಾರೆಕ್ಟರ್ಗಳನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸರಿರಪ್ಪ, ಅದಕ್ಕೆ ಅವು ಗೊತ್ತೇ ಇಲ್ಲ. ಆದ್ದರಿಂದ ನಿಮಗೆ ಇದೇ ಬರೀ ಇವ್ರು ಇವ್ರನ್ನೇ ಆಗ್ತಾ ಇದ್ದೀರಲ್ಲ ಅಂದ್ಬಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ. ಅದು ಸರಿಯಾಗಿಲ್ಲ, ಇನ್ನೂ ಸ್ವಲ್ಪ ತೊಂದರೆ ಆಗದೆ. ಈಗ ಹೆಂಗೋ ಸದ್ಯಕ್ಕೆ ನಾವುಗಳಾರು ಬರ್ತೇವೆ ಅಲ್ವಾ, ಇನ್ನೂ ನಾವುಗಳಾರು ಬರ್ತೇವೆ, ಯಾಕೆ ನಿಮಗೆ ಬೇಜಾರಾಗಬೇಡ್ದು ಅಂದ್ಬಿಟ್ಟು ನಮ್ಮ ಖುಷಿಗೂ ವೀಡಿಯೋ ಮಾಡೋದು ಅಂದ್ಬಿಟ್ಟು ಮಾಡ್ತಾ ಇರೋದು. ಇನ್ನೂ ದೊಡವ, ಕೆಂಪಕ್ಕ, ನಿಂಗಮ್ಮನ ಕ್ಯಾರೆಕ್ಟರ್ಗಳು ಇನ್ನೂ ಬಂದಿಲ್ಲ. ಒಳ್ಳೆ ಸೊಬಗು ಚಾನಲ್ ಎರಡರಲ್ಲಿ ಮಾಡ್ರು ಯಾವಾಗ ಎಲ್ಲರೂ ವೀಡಿಯೋನು ಮಾಡಿ, ಇಲ್ಲಾಂದ್ರೆ ಒಂದು ಚಾನಲ್ ನಿಲ್ಸ್ಬಿಡಿ ಅಂತ ಏನೇನೋ ಅಷ್ಟು ಕಮೆಂಟ್ ಮಾಡ್ತಾಯಿದ್ದೀರಿ. ನಮ್ಮ ಸಿಚುವೇಶನನ್ನು ನೀವು ಅರ್ಥ ಮಾಡ್ಕೋಬೇಕಲ್ರಪ್ಪ, ನಮ್ಗೆ ತೊಂದರೆ ಎಷ್ಟಿರ್ತದೆ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ರಪ್ಪ. ನಮಗೂ ವೀಡಿಯೋ ಮಾಡಬೇಕು ಅಂತಲೇ ಇಷ್ಟ ಆಗಿದ್ದು, ಹೆಂಗೋ ಸದ್ಯಕ್ಕೆ ದೇವ್ರದಿಂದ ಇದು ಬರೋದೇ ಇಲ್ವೇನೋ, ಈ ಆ್ಯಪು ಇನ್ನೂ ವೀಡಿಯೋನೇ ಮಾಡೋಕ್ಕಾಗಿಲ್ವೇನೋ ಅಂತ. ಎಷ್ಟು ನಾನು ಒಬ್ಬಳೇ ಅಂತಲ್ಲ, ಪ್ರತಿಯೊಂದು ಈ ಥರ ಕ್ಯಾರೆಕ್ಟ್ರ್ ಈ ಥರ ಕಾರ್ಟೂನ್ ಮಾಡೋ ಅಂತ ಪ್ರತಿಯೊಬ್ಬರು ಮನಸ್ಸಲ್ಲಿ ಸಖತ್ ನೋವು. ಯಾಕೆಂದರೆ ಇದನ್ನ ಅಷ್ಟು ಹಚ್ಕೊಂಡಿರ್ತಾರೆ, ನಾನು ಒಬ್ಬಳೇ ಅಂತಲ್ಲ, ಪ್ರತಿಯೊಬ್ಬರು ಈ ಥರ ಕ್ಯಾರೆಕ್ಟರ್ ಮಾಡೋರಿಗೆ ಈಗ ಇದ್ದಕ್ಕಿದ್ದಂಗೆ ಈ ಆ್ಯಪ್ ಹೋಯ್ತು ಅಂದ ತಕ್ಷಣ ಎಂಥವ್ರಿಗೂ ಸಾಕಾಗಿರ್ತದೆ, ಅಷ್ಟೇ ಬೇಜಾರಾಗಿರ್ತದೆ. ಹಂಗೆ ನನಗೂ ಈಗ ಹೆಂಗೋ ಇದು ರೆಡಿ ಆದಮೇಲೆ ಸದ್ಯಕ್ಕೆ ಇದನ್ನಾರು ಮಾಡ್ತಾ ಇರೋದ. ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ಇದೇ ಥರ ಕೆಂಪಕ್ಕ, ಕಂಬ್ಳಿ ಫ್ರೆಂಡ್ಶಿಪ್ಪು, ಸುಬ್ಬಪ್ಪ ಇಷ್ಟೇ ಇದ್ದಿದ್ದು. ಆಮೇಲೆ ಆಮೇಲೆ ನಿಂಗಿ, ದೊಡವ ಈ ಥರ ಕ್ಯಾರೆಕ್ಟರ್ಗಳು ಬಂದಿದ್ದು. ಸರಿರಪ್ಪ, ಹಂಗೆ ದಯವಿಟ್ಟು ಇನ್ನೇನು ಇವತ್ತು ನಾಳೆ ಸರಿ ಆಯ್ತದೆ, ಆಮೇಲೆ ಅವರು ಬರ್ತಾರೆ ಸರಿಯಾ. ಅಲ್ಲಿ ಗಂಟ ಇವೇನು ಹಳೆ ವಿಡಿಯೋಗೇನು ಡಬ್ ಮಾಡಾಕ್ತಿರೋದಲ್ಲ ಕಣ್ರಪ್ಪ, ಇದು ಹೊಸ ವಿಡಿಯೋನೇ, ಹೊಸ ವಿಡಿಯೋದೇ ಬರ್ತಾ ಇರೋದು. ನೋಡಿ ಹೊಸ ಸುಬ್ಬಪ್ಪನ ಪ್ರೀತಿ ಪ್ರೇಮ ನೋಡಿ ಆಯ್ತು ಬಾ. ಆಮೇಲಿಂದ ಈ ಸೊಸಿಲುನ್ಗೂ ಒಂಚೂರು ಎರಡನೇ ಚಾನಲ್ಗೂ ಬೇಕು ಅಂದರೆ ಮಾಡ್ತೀನಿ ಎರಡನೇ ಚಾನಲ, ಇಲ್ಲಾಂದ್ರೆ ಬೇಡಕ್ಕೆ ಬೇಡ. ಹಳ್ಳಿ ಸೊಬಗು ಚಾನಲ್ ಮಾಡ್ಕೊ ಹೋಗ್ತೀನಿ, ಇನ್ನೊಂದು 2 ದಿವಸ ಅದನ್ನ ನಿಲ್ಸೇ ಬಿಡ್ತೀನಿ. ನಿಮ್ಮ ಅನಿಸಿಕೆ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿ ಸೊಬಗು ಚಾನಲ್ ಒಂದಲ್ಲಿ ಕೆಂಪಕ್ಕ, ಸುಬ್ಬಪ್ಪ ಇವರೆಲ್ಲ ಇರ್ತಾರೆ, ರಾಮಣ್ಣ ಗೀಮಣ್ಣ ಅವರೆಲ್ಲವ. ಏನು ಇವತ್ತು ರೆಡಿ ಆಗೋದು ಇಲ್ಲ ಬೆಳಿಗ್ಗೆ ರೆಡಿ ಆಯ್ತು. ಆಮೇಲೆ ದೊಡ್ಡವ ನಿಂಗಕ್ಕ ಎಂದಿನಂತೆ ಯಾವ್ಯಾವ ಥರ ವಿಡಿಯೋ ಬರ್ತಿತ್ತು ಅದೇ ಬರ್ತದೆ ಸರಿನಾ. ದಯವಿಟ್ಟು ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಕಣ್ರಪ್ಪ. ಆಮೇಲೆ ವಿಡಿಯೋ ಅಪ್ಲೋಡ್ ಆಯ್ತವೆ ಬೆಳಿಗ್ಗೆಯಿಂದನೂ, ಯಾಕಂದ್ರೆ ಅಪ್ಲೋಡ್ ಆಗಿಲ್ವೇನೋ ಆಗಿಲ್ವೇನೋ ಅನ್ಕೊಂಡು ಎಲ್ಲೋ ನೋಡೇ ಇಲ್ಲ, ಸುಮಾರು ವ್ಯೂಸು ಕಮ್ಮಿ ಆಗ್ಬಿಟ್ಟವೆ.
ಏನು ನೋಡ್ತಾ ಇಲ್ಲ, ಎಲ್ಲೋ ನಿಮ್ಗೆ ಗೊತ್ತಾಗಿಲ್ಲ ಅನ್ನಿಸ್ತದೆ. ನಾನು ಕಮ್ಯುನಿಟಿ ಪೋಸ್ಟು ಹಾಕಿದೆ, ಸರಿಯಾಗೈತೆ ಅಂದ್ಬಿಟ್ಟು. ಬೆಳಿಗ್ಗೆಯಿಂದನೂ ಅಪ್ಲೋಡ್ ಆಗ್ತಾನೆ ಇದೆ. ಬೆಳಿಗ್ಗೆ 7 ಗಂಟೆಗೆ ಒಂದು, 10 ಗಂಟೆಗೆ, 1 ಗಂಟೆಗೆ, 2 ಗಂಟೆಗೆ, 4 ಗಂಟೆಗೆ ಈಗ ಇದು ಅಪ್ಲೋಡ್ ಆಗೈತೆ. ಸರಿರಪ್ಪ, ಹಂಗೆ ವೀಡಿಯೋ ಪ್ರತಿ ವೀಡಿಯೋ ಅಪ್ಲೋಡ್ ಮಾಡ್ತೇವೆ. ದಯವಿಟ್ಟು ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹಿಂಗಿರಲಿ. ನಮ್ಮ ಸಿಚುವೇಶನ್ ಒಂಚೂರು ಅರ್ಥ ಮಾಡ್ಕೊಳ್ರಪ್ಪ. ನಿಮಗೆ ಗೊತ್ತು, 3-4 ದಿವಸದಿಂದನೂ ವೀಡಿಯೋ ಮಾಡೇ ಇಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನನಗೆ ಗೊತ್ತು, ನಿಂಗವ್ವ, ದೊಡವ, ಸಾವಿತ್ರಕ್ಕ, ಮಾದೇವ, ತಮ್ಮೇಗೌಡ, ಐಕ್ಳು ಮಕ್ಕಳು, ರಶ್ಮಿ, ಲತಾ, ಮೀನಾಕ್ಷಿ, ಕಾಳಿ ಎಲ್ಲ ಕ್ಯಾರೆಕ್ಟರ್ನು ಭಾಳ ಮಿಸ್ ಮಾಡ್ಕೊತಾ ಇದ್ದೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ್ರಪ್ಪ. ಏನು ನಮ್ಮ ಸುಬ್ಬಪ್ಪನೂ ಕೆಂಪಕ್ಕನೇ ಬರ್ತಾವ್ರಲ್ಲ ಅಂತನೂ ಅನ್ಕೋತಾ ಇದ್ದೀರಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಯಾಕೆ ನಮ್ಮ ಕಂಡ್ರೆ ಇಷ್ಟ ಅಲ್ವಾ ನಿಮಗೆ? ಅವರೇ ಬರ್ಬೇಕಾ? ನಾವೇನು ಮಾಡವ? ಅವ್ರು ಬರೋಕೆ ಆಯ್ತಿಲ್ವಲ್ಲ, ದಾರಿ ಬಿಡ್ತಾ ಇಲ್ವಲ್ಲ ನಾವು. ಆಯಿತು, ನಾಳೆ ಕಡೆ ಇವತ್ತು ಇಲ್ವ ನಾಳೆ ಕತ್ಕೆ ಬಂದರು ಬರ್ತಾರೆ, ಬರ್ತಾರೆ ಕತೆ ಗ್ಯಾರಂಟಿಯಾಗಿ. ಎಲ್ಲ ರೆಡಿ ಮಾಡವ್ರೆ. ಇನ್ನೇನು ಇನ್ನೊಂದು ಚೂರು ಸದ್ಯಕ್ಕೆ ಹೆಂಗೋ ನಾವಾರು ಬಂದ್ವಿ ಅಲ್ವಾ, ನಮ್ಮ ಕಂಡ್ರೆ ಇಷ್ಟ ಇಲ್ವಂಗಾರೆ ಆಗೆಲ್ಲ ಕೆಂಪಕ್ಕ ಕೆಂಪಕ್ಕ ಅನ್ಕೊಂಡು ಅಷ್ಟೊಂದು ಇಷ್ಟಪಟ್ಟು ನೋಡ್ತಿದ್ರಿ. ಈಗ ನಾನು ಬಂದಿರೋದಕ್ಕೆ ಆಯ್ತಿಲ್ಲ ಅಲ್ವಾ? ಆಯಿತು ಹೋಗಿ, ನಿಮ್ಮ ಟೂ ಬಿಟ್ಬಿಡ್ತೀನಿ ನಾನು. ನಾನು ಕಂಡ್ರೆ ಇಷ್ಟನೇ, ನನಗೆ ಗೊತ್ತಿಲ್ವಾ ನಿಮಗೆ ನನ್ನ ಕಂಡ್ರೆ ಎಷ್ಟು ಇಷ್ಟ ಅಂತ? ನನ್ನ ಅಷ್ಟೊಂದು ಇಷ್ಟಪಡ್ತೀರಿ ನೀವೇ. ಏನು ಮಾಡಿರಿ, ನಮ್ಮ ದೊಡ್ಡತ್ತೆ ಬಂದಮೇಲೆ ನೀವು ದೊಡವ ದೊಡವ ಅನ್ಕೊಂಡು ಅವ್ರನ್ನ ಜಾಸ್ತಿ ಇಷ್ಟಪಟ್ಬಿಟ್ರಿ. ಆಯಿತು ಪರವಾಗಿಲ್ಲ, ನಮ್ಮ ದೊಡ್ಡತ್ತೆ ಕಂಡ್ರೆ ನನಗೂ ಇಷ್ಟನೇ. ಸರಿ ಆಯಿತು ಬಿಡಿ. ನಮ್ಮ ಅತ್ತೆನೂ ಬರ್ತದೆ ನಾಳೆ ನಾಡ್ದದ್ಕೆಲ್ಲವ. ಇವತ್ತೇ ಬಂದ್ರು ಬರ್ಬೋದು, ಹೇಳಕ್ಕಾಗಿಲ್ಲ ಯಾವ ಟೈಮಿಗೆ ಬರ್ತಾರೆ ಅಂದ್ಬಿಟ್ಟು. ಅದಕ್ಕೆ ಹೇಳಕ್ಕೆ ನಮ್ಗೆ ಗ್ಯಾರಂಟಿಗೆ ಇಂಥ ಟೈಮಲ್ಲಿ ಅಂತ ಹೇಳಕ್ಕಾಯ್ತಿಲ್ಲ. ಈಗ ನಾವು ಬಂದಿವಿ, ಅವರು ಬರ್ತಾರೆ. ಹಾಂ, ದಯವಿಟ್ಟು ವೀಡಿಯೋಗಳು ಚೆನ್ನಾಗಿ ಚೆನ್ನಾಗಿ ಬರ್ತವೆ ನೋಡಿ ಇಂಟ್ರೆಸ್ಟಾಗಿ. ಆಮೇಲೆ ಹಳ್ಳಿ ಸೊಬಗು ಎರಡರಲ್ಲಿ ಎಲ್ಲ ಕಸ್ಟಮೈಸ್ ಕ್ಯಾರೆಕ್ಟರ್ಗಳೇ ಅಲ್ವಾ, ಅದರಿಂದ ಸೊಸಿಲ ಒಬ್ಳು ಸಿಕ್ಕಳು ನಮ್ಮ ಕೈಗೆ. ಅದಕ್ಕೀಗ ಅವ್ರ ಅಪ್ಪನು ಬಂದ ಪಪ್ಪ ಮಾಡಿ ಅಂದ್ರೆ ಅದರಲ್ಲೇ ಅವ್ರ ಅಪ್ಪನೂ ಮಗಳನ್ನೂ ಮಾಡ್ಕೊ ಹೋಯ್ತೀವಿ. ಬೇಡ ಅಂದರೆ ಆ ಕ್ಯಾರೆಕ್ಟರ್ಗಳ ಸರಿಯಾಗ ಗಂಟೆ ಹಳ್ಳಿ ಸೊಬಗು ಚಾನಲ್ ಎರಡ ನಿನ್ಸೇ ಬಿಡೋದ ಸರಿರಾ, ಅದಕ್ಕೂ ಏನು ಬೇಜಾರಿಲ್ಲ. ಈಗ ಹಳ್ಳಿ ಸೊಬಗು ಚಾನಲಲ್ಲಿ ಸುಬ್ಬಪ್ಪನ ಲವ್ ಸ್ಟೋರಿ, ಕೆಂಪಪ್ಪನ ಲವ್ ಸ್ಟೋರಿ ಇವೆಲ್ಲ ನೋಡ್ಕೊಂಡು ಚೆನ್ನಾಗಿರ್ತದೆ. ಸುಬ್ಬಪ್ಪನಿಗೋಸಿ ಬುದ್ಧಿ ಕಲ್ಸದ ಅಂತ ಅಲ್ವಾ? ಅವನು ಕಳ್ಬಿದೋಗನೆ ಕೆಲಸ ಕಲ್ತ್ಕೊಳ್ಳಿ ಬಿಡಿ, ಅವರೆಲ್ಲ ಬರೋ ಗಂಟೆ ಕಲಿಯೋಕ್ಕಾಕಿಲ್ವಾ? ಅದಕ್ಕೆ ಕತೆ ದಯವಿಟ್ಟು ನೀವೆಲ್ಲರೂ ಇದಕ್ಕೆ ಹಿಂಗೆ ಮಾಡ್ತಿರೋದು ಅಂತ ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ. ಬರ್ತಾರೆ ಬರ್ತಾರೆ ಅವ್ರುವೇ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಸರಿಯಾ? ಅಲ್ಲಿ ಗಂಟ ನನ್ನೇ ಇಷ್ಟಪಟ್ಕೊಂಡು ಇದು ಮಾಡ್ತೀರಿ, ಬರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಬರೋಕಿಲ್ವೇನವ್ರು ಅನ್ಕೋಬೇಡಿ, ಇವತ್ತು ನಾಳೆ ಬರ್ತಾರೆ ಸರಿಯಾ? ಸರಿ ಕಣ್ರಪ್ಪ, ಅಯ್ಯೋ ಇಷ್ಟು ಹೇಳ್ಬೇಕಾಗಿತ್ತು. ನಿಮ್ಗೂ ಹಂಗೆ ಅನ್ಸಿರ್ತದೆ. ಕಮ್ಲಿನೂ ಕೆಂಪಕ್ಕನು ಭಾಳ ದಿವಸದಿಂದ ಮುಂದಾಗೆಲ್ಲವ ಫ್ರೆಂಡ್ಶಿಪ್ಪು ಇತ್ತೀಚೆಗೆ ಬಿಟ್ಬಿಟ್ಟಿದ್ಲು. ತಿರ್ಗಾ ಅವ್ರ ಸಂಘ ಸಹವಾಸ ಮಾಡ್ಕೊಂಡಳ ಸರಿಯಿಲ್ಲ, ಬರೀ ಅವ್ರಿವ್ರು ಬರೀ ಅವ್ರಿವ್ರು ನೋಡ್ಬಿಟ್ಟು ಉರ್ಕೊಳ್ಳೋದು ಜಾಸ್ತಿ, ಇವ್ರು ಸಹವಾಸ ಮಾಡ್ಕೊಂಡಳಲ್ಲ ನಮ್ಮ ಕೆಂಪಕ್ಕ ಅಂತ ನಿಮ್ಗೆ ಬೇಜಾರಾಗ್ಬೋದು. ಆದ್ರೆ ಏನು ಮಾಡಿರಿ, ಬಂದು ಬಂದು ನಿಂತ್ಕೊತಾಳಲ್ಲ ಮಾತಕ್ಕೆ, ಇನ್ನೇನು ಮಾಡೋಕ್ಕಾಗದು ಹೇಳಿ ಮತ್ತೆ ನೀವೇ. ಅದಕ್ಕೆ ಮಾತಾಡ್ಸ್ಕೊಂಡು ಇವ್ನಿ ನಮ್ಮ ಮನೇಲಿ ಬರೀ ಎಲ್ಲವ ಹೋಗೋರಲ್ಲಿ ದೇವಸ್ಥಾನಕ್ಕೆ ಎಲ್ಲ ಹೋದ್ರು ನನ್ನ ಸುಬ್ಬಪ್ಪನ ಬಿಟ್ಟು ಹೊಂಟೋಗರೆ. ಅದಕ್ಕೆ ಇವನು ಏನತ್ತಾಗೆ ಬಾಣೆಸ್ರು ಬಾಣೆಸ್ರು ಅನ್ಕೊಂಡು ಇದು ಮಾಡ್ತಾ ಕುಂತಾನೆ. ಹೋಯ್ತೀನಿ ಒಂಚೂರು ನಾನು ಬಾಣೆಸ್ರು ಮಾಡ್ಕೊಡ್ತೀನಿ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸ್ರಪ್ಪ. ಹಂಗೆ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಅಯ್ಯೋ ಓಕೆ ಪಕ್ಕ, ನಮಗೆ ಕೋಪ ಕೂತದೆ ಇಲ್ಲಿ ಬೇರೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಇದೀಯ ನೀನು? ನಡಿ ನಡಿ ಅನ್ಕೋತಾ ಇದ್ರಿ ಅಂತ ನಂಗೆ ಚಂದ ಗೊತ್ತು. ನಿಮಗೆ ದೊಡವ ನಿಂಗಮ್ಮ ನೀವು ಸಾವಿತ್ರಕ್ಕ ಎಲ್ಲರೂ ನಮ್ಗೆ ಬೇಜಾರಾಯ್ತದೆ ಅಂತಲೂ ಅಂತಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆಯ್ತು ಆಯ್ತು, ಅವರು ಬರ್ತಾರೆ ಅಲ್ಲಿಗಂಟ ನನ್ನೇ ಇಷ್ಟಪಡಿ, ನಾನೇ ಲವ್ ಮಾಡಿ ಸರಿಯಾ? ಬರೋಣ.
ಸರಿ ಕಣ್ರಪ್ಪ, ಬರ್ತೀನಿ. ನಮ್ಮ ಸುಬ್ಬಪ್ಪ ಕಾಯ್ತಾ ಇರ್ತದೆ ಕಣ್ರಪ್ಪ, ಹೋಗ್ಬೇಕು ನಾನು, ಬರ್ತೀನಿ, ನಮಸ್ಕಾರ.